ಕೇಂದ್ರಾಡಳಿತ ಪ್ರದೇಶ ಲಕ್ಷದ್ವೀಪದಲ್ಲಿ ಒಂದು ಸಾವಿರದ ನೂರ ಐವತ್ತು ಕೋಟಿ ರೂಪಾಯಿ ಮೊತ್ತದ ವಿವಿಧ ಯೋಜನೆಗಳ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಮಾಡಲು ಪ್ರಧಾನಿ ಮೋದಿ ತೆರಳಿದ್ದರು. ಈ ಎರಡು ದಿನಗಳ ಲಕ್ಷದ್ವೀಪ ಭೇಟಿಯ ಸಂದರ್ಭದಲ್ಲಿ ಪ್ರಧಾನಿ ಮೋದಿ ರೋಮಾಂಚಕ ಅನುಭವಗಳನ್ನು ಪಡೆದಿದ್ದಾರೆ. ಸಮುದ್ರ ತೀರದಲ್ಲಿನ ತಮ್ಮ ಚಟುವಟಿಕೆಗಳ ಕೆಲವು ಫೋಟೋಗಳನ್ನು ಅವರು ತಮ್ಮ ಎಕ್ಸ್ ಹ್ಯಾಂಡಲ್ನಲ್ಲಿ ಹಂಚಿಕೊಂಡಿದ್ದಾರೆ. ಪ್ರಧಾನಿಯವರು ಡೈವಿಂಗ್ ಮಾಸ್ಕ್ ಮತ್ತು ಸ್ವಿಮ್ ಫಿನ್ಗಳನ್ನು ಧರಿಸಿರುವುದನ್ನು ಇಲ್ಲಿ ಕಾಣಬಹುದಾಗಿದೆ. ಅಂದರೆ ಅವರು ಸಮುದ್ರದಲ್ಲಿ ಸ್ನೋರ್ಕೆಲ್ಲಿಂಗ್ ಮಾಡಿದ್ದಾರೆ. ಅವರು ತಮ್ಮ ಸ್ನೋರ್ಕೆಲ್ಲಿಂಗ್ ಅನುಭವವನ್ನು ಉಲ್ಲಾಸದಾಯಕ ಎಂದು ಹೇಳಿಕೊಂಡಿದ್ದಾರೆ. ಫೋಟೋಗಳನ್ನು ಹಂಚಿಕೊಂಡ ಪ್ರಧಾನಿ ಮೋದಿ ಸಾಹಸ ಪ್ರಿಯರಿಗೆ ತಮ್ಮ ಬಕೆಟ್ ಲಿಸ್ಟ್ನಲ್ಲಿ ಖಂಡಿತವಾಗಿಯೂ ಇದಕ್ಕೆ ಸ್ಥಾನ ನೀಡುವಂತೆ ಸಲಹೆ ನೀಡಿದ್ದಾರೆ. ಸ್ನೋರ್ಕೆಲ್ಲಿಂಗ್ ಮತ್ತು ಸ್ಕೂಬಾ ಡೈವಿಂಗ್ ಎರಡೂ ಒಂದೇ ಅಲ್ಲ. ಸ್ಕೂಬಾ ಡೈವಿಂಗ್ನಲ್ಲಿ ಸಮುದ್ರದಾಳಕ್ಕೆ ಡೈವ್ ಮಾಡಲಾಗುತ್ತದೆ. ಇದಕ್ಕೆ ಒಂದಷ್ಟು ತರಬೇತಿಯ ಅವಶ್ಯಕತೆ ಇರುತ್ತದೆ. ಆದರೆ ಸ್ನೋರ್ಕೆಲಿಂಗ್ನಲ್ಲಿ ಸಮುದ್ರದ ಮೇಲ್ಮೈ ಮೇಲೆ ಈಜಾಡಲಾಗುತ್ತದೆ. ಇದಕ್ಕೆ ವಿಶೇಷ ತರಬೇತಿಯ ಅಗತ್ಯ ಇಲ್ಲ. ಈಜಿನ ಬಗೆಗೆ ಸರಳ ಜ್ಞಾನ ಇದ್ರೆ ಸಾಕು. ಹಾಗೆಯೇ ಪ್ರಧಾನಿ ಮೋದಿ ಲಕ್ಷದ್ವೀಪದ ಕಡಲ ತೀರದಲ್ಲಿ ಮಾರ್ನಿಂಗ್ ವಾಕ್ ಕೂಡ ಮಾಡಿದ್ದರು. ಅವರು ತಮ್ಮ ಈ ಬೆಳಗಿನ ನಡಿಗೆಯ ಚಿತ್ರಗಳನ್ನು ಹಂಚಿಕೊಂಡಿದ್ದಾರೆ.